ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಾಕಿರೋ ಬ್ಲೌಸ್ ಡಿಸೈನ್ ಡಿಸೈನ್ಸ್ ಎಲ್ಲ ಕಸ್ಟಮರ್ಗೆ ಹಾಕಿರೋದು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತು ಮಷಿನ್ಸ್ ಇರೋರು ಪ್ರಾಕ್ಟೀಸ್ ಮಾಡಿ. ನಮಗೆ ವಾಟ್ಸಪ್ಪಲ್ಲಿ ಇಮೇಜ್ ಕಳಿಸಿದ್ರೆ ಸಾಕು, ನಾವು ನಿಮಗೆ ಯಾವ ಥರ ಪ ಮಾಡೋದು ಪ್ರಾಕ್ಟೀಸ್ನ ಮತ್ತು ಯಾವ ಥರ ಹ್ಯಾಂಡ್ ಮೂವ್ ಮಾಡೋದು, ಯಾವ ಥರ ಮಷಿನ್ ಆಪ್ರೇಟ್ ಮಾಡೋದು ಎಲ್ಲ ಫುಲ್ ಡೀಟೇಲಾಗಿ ನಿಮಗೆ ಹೇಳ್ಕೊಡ್ತೀವಿ. ಏನಾದರೂ ಕರೆಕ್ಷನ್ ಇದ್ದರೆ ತಿದ್ಕೊಳ್ಳಿ ಅಂತ ಹೇಳ್ತೀವಿ. ತುಂಬ ಜನ ಬ್ಲೌಸ್ ಮೇಲೆ ಕೂಡ ಡಿಸೈನ್ಸ್ ಹಾಕ್ತಾಯಿದ್ದಾರೆ ನೋಡಿ. ಇದೆಲ್ಲ ರ್ಯಾಲ್ಸನ್ ಒನ್ ತರ್ಟಿ ಮಿಷಿನಲ್ಲೇ ಹಾಕಿರೋದು. ಇದು ತುಂಬ ಚೆನ್ನಾಗೇ ಬಂದಿದೆ, ನಂಗೆ ತುಂಬಾ ಇಷ್ಟ ಆಯಿತು. ನಾನು ಈ ಥರ ಮಾಡ್ತೀನಿ ಅಂತ ನಾನೇ ಅಂದ್ಕೊಂಡಿರಲಿಲ್ಲ, ಯಾಕಂದರೆ ವಿತೌಟ್ ಪ್ರಾಕ್ಟೀಸಿಂಗ್ ಏನೂ ಬರಲ್ಲ. ತುಂಬ ಪ್ರಾಕ್ಟೀಸ್ ಮಾಡಿರೋ ಪ್ರತಿಫಲನೇ ಈ ಥರ ಡಿಸೈನ್ಸ್ ಹಾಕಿರೋದು ಬ್ಲೌಸ್ಗೆ. ಇನ್ನೂ ತುಂಬ ಡಿಸೈನ್ಸ್ನ ಕಸ್ಟಮರ್ಗೆ ಹಾಕ್ಕೊಡೋದಿದೆ, ಹಾಕ್ಕೊಡ್ತೀವಿ. ಅದನ್ನು ಕೂಡ ಫೋಟೋಸ್ನ ಅಪ್ಲೋಡ್ ಮಾಡ್ತೀವಿ. ಯಾರ್ಯಾರಿಗೆ ಕಲಿಬೇಕು ಅನ್ನೋ ಉತ್ಸಾಹ ಇರೋರು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ ಎಂಬ್ರಾಯ್ಡ್ರಿನ ಯೂಟ್ಯೂಬಲ್ಲೇ, ಮತ್ತು ವಾಟ್ಸಪ್ಪಲ್ಲಿ ಚಾಟ್ ಮಾಡ್ತೀವಿ ಯಾವ ಥರ ಮಾಡಬೇಕು ನೀವು ಏನು ಅಂತ. ದಯವಿಟ್ಟು ಚಾಟಿಂಗಲ್ಲಿರಿ. Thank you for so much all viewers.